ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಮಧುಮೇಹದ ಬಗ್ಗೆ ಮತ್ತಷ್ಟು ಮಾಹಿತಿ, ಶುಗರ್ ಕಂಪ್ಲೇಂಟ್ ಅಥವಾ ಡಯಾಬಿಟಿಸ್ ಎಂಬ ವ್ಯಾಧಿ ಬಗ್ಗೆ ಮತ್ತಷ್ಟು ಮಾಹಿತಿ. ಮೊದಲನೇದಾಗಿ ನಾನು ಪದೇ ಪದೇ ಹೇಳಿದ್ದೀನಿ, ಈ ಮಧುಮೇಹ, ಶುಗರ್ ಕಂಪ್ಲೇಂಟ್ ಅಥವಾ ಡಯಾಬಿಟಿಸ್ ಎಂಬುದು ಕಾಯಿಲೆನೇ ಅಲ್ಲ, ಇದು ಸಮಸ್ಯೆ. ಕಾಯಿಲೆ ಅಲ್ಲ, ಸಮಸ್ಯೆ ಅಂದರೆ ಅರ್ಥ ಏನು? ಕಾಯಿಲೆ ಅಂತ ಹೇಳಿದರೆ ನಮಗೆ ಅದು ಒಂದು ವೈದ್ಯಕೀಯ ನೆರವು ಬೇಕು, ಅದು ವಾಸಿ ಆಗಲಿಕ್ಕೆ. ಸಮಸ್ಯೆ ಅಂದರೆ ವೈದ್ಯಕೀಯ ನೆರವು ಬೇಕಾಗಿಲ್ಲ, ಮೆಡಿಕೇಷನ್ ಬೇಕಾ ಬೇಕಾಗಿಲ್ಲ. ಕೆಲ ಆಹಾರ ನಿಯಮಗಳಿಂದ ಅಥವಾ ಕೆಲ ನಮ್ಮ ಜೀವನ ಶೈಲಿ ಏನೋ ಬದಲಾವಣೆ ಮಾಡ್ಕೊಳ್ಳೋ ರೀತಿಯಿಂದ ನಾವು ಆ ಸಮಸ್ಯೆನ ಹೋಗಲಾಡಿಸ್ಕೊಂಡ್ರೆ ಅದು ಸಮಸ್ಯೆ ಅಂತ ಹೇಳ್ತೀವಿ, ಕಾಯಿಲೆ ಅಲ್ಲ ಅದು. ಈ ಶುಗರ್ ಕಂಪ್ಲೇಂಟ್ ಸಹ ಅಂಥದ್ದೇ, ಇದಕ್ಕೆ ಮೆಡಿಸಿನ್ಸ್ ಬೇಕಾಗಿಲ್ಲ. ಅದು ಸಾಕಷ್ಟು ವಿಧಾನಗಳಿದ್ದಾವೆ, ಅದರ ಕುರಿತು ಮತ್ತೆ ಹೇಳ್ತೀನಿ. ಸಾಕಷ್ಟು ವಿಡಿಯೋಗಳು ಹೇಳಿದ್ದೀನಿ. ಇದು ಇವತ್ತು ಒಂದು ದಿಕ್ಕಿನಲ್ಲಿ ಮಾತ್ರ ಮಾತಾ ಒಂದು ಆ್ಯಂಗಲ್ ಮಾತ್ರ ಮಾತಾಡ್ತೀನಿ. ಅದಕ್ಕೆ ಸಾಕ ಸಾಕಷ್ಟು ಆ್ಯಂಗಲ್ಸ್ ಶುಗರ್ ಕಂಪ್ಲೇಂಟ್ ವಾಸಿ ಆಗಲಿಕ್ಕೆ. ಈಗ ಇವತ್ತು ನಾನು ಈ ಯಾರ ಬಗ್ಗೆ ಹೆಚ್ಚಿಗೆ ಮಾತನಾಡ್ತಾ ಮಾತಾಡಬೇಕಂತ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈ ಶುಗರ್ ಕಂಪ್ಲೇಂಟ್ಗೆ ನಾವು ಲೆವೆಲ್ಸ್ ಅಂತ ಹೇಳ್ತೀವಲ್ಲ, ನಾರ್ಮಲ್ ರೇಂಜ್ ಅಂದ್ರೇನು, ಪ್ರೀ ಡಯಾಬಿಟಿಸ್ ಅಂದ್ರೇನು, ಡಯಾಬಿಟಿಸ್ ಅಂದ್ರೇನು, ಇದ್ರ ಇದ್ರ ಕುರಿತು ಮಾತ್ರ ಮಾತಾಡ್ತೀನಿ ಅಷ್ಟೇ. ಬೇರೆವೆಲ್ಲ ಇದ್ದಾವೆ ಇನ್ನು, ಹೆಂಗೆ ವಾಸಿ ಆಗ್ತದೆ, ಹೆಂಗೆ ಪರಿಹಾರ ಆಗ್ತದೆ, ಯಾವ ಮಾತ್ರೆ ಯಾಕೆ ತಗೋಬಾರ್ದು, ತಗೊಂಡೇನಂತ ಆಮೇಲೆ ಆಮೇಲೆ ಎಲ್ಲ ಹೇಳ್ತೀನಿ. ಇವತ್ತು ಅದಕ್ಕೆ ಮಾತ್ರ ನಾನು ಸ್ಪೆಸಿಫಿಕ್ಕಾಗಿ ಮಾತಾಡ್ತೀನಿ. ಈಗ ಸಾಮಾನ್ಯವಾಗಿ ಶುಗರ್ ಕಂಪ್ಲೇಂಟ್ ಅಂತ ನಾವು ಹೇಗೆ ಹೇಳ್ತೀವಿ, ಅಥವಾ ಮಧುಮೇಹ ಅಂತ ನಾವು ಹೇಗೆ ಹೇಳ್ತೀವಿ? ಲ್ಯಾಬ್ರೇಟ್ರಿಗೆ ಹೋಗ್ತೀವಿ, ನಾವೇ ಹೋಗ್ತೀವೋ ಅಥವಾ ವೈದ್ಯರ ಸೂಚನೆ ಮೇರೆಗೆ ಹೋಗ್ತೀವೋ, ಹೊತ್ತು ಹೋಗ್ತೀವಿ. ಅದರಲ್ಲಿ ಮತ್ತೆ ಎರಡು ಥರ ನಾವು ಎರಡು ಸಮ ಸಂದರ್ಭದಲ್ಲಿ ನಾವು ಟೆಸ್ಟ್ ಮಾಡಿಸ್ಕೋಬೇಕಾಗ್ತದೆ. ಒಂದು ಸಲ ಫಾಸ್ಟಿಂಗಲ್ಲಿ, ಅಂದರೆ ಏನೂ ತಿನ್ನದೆ ಬೆಳಿಗ್ಗೆನೇ ಹೋಗಿ ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋದು, ಅದು ಫಾಸ್ಟಿಂಗ್ ಟೆಸ್ಟ್ ಅಂತ ಹೇಳ್ತೀವಿ. ಫ್ಲಾ ಫಾಸ್ಟಿಂಗಲ್ಲಿ blood sugar, fasting blood sugar ಅಂತ ಹೇಳ್ತೀವಲ್ಲ, ಅದು ರೇಂಜ್ ಎಷ್ಟಿರಬೇಕು? ಎಪ್ಪತ್ತರಿಂದ ನೂರ ಹತ್ತಕ್ಕೆ ಕಡಿಮೆ ಇರಬೇಕು. ಆವಾಗ ನಾರ್ಮಲ್ ಅಂತ, ನಾರ್ಮಲ್.
ಅದಕ್ಕಿಂತ ಜಾಸ್ತಿ ಇದ್ದರೆ, ಅಂದರೆ ನೂರ ಇಪ್ಪತ್ತು ನೂರ ಮೂವತ್ತು ಇದ್ದರೆ ಫಾಸ್ಟಿಂಗಲ್ಲಿ, ಅದನ್ನು ಪ್ರೀ ಡಯಾಬಿಟಿಕ್ ಅಂತ ಹೇಳ್ತೀವಿ ನಾವು. ಒನ್ ಫಾರ್ಟಿಗಿಂತ ಜಾಸ್ತಿ ಇದ್ದರೆ ಅದನ್ನು ಡಯಾಬಿಟಿಕ್ ಅಂತ ಹೇಳ್ತೀವಿ ನಾವು, ಡಯಾಬಿಟಿಸ್ ಅಂತ ಹೇಳ್ತೀವಿ. ಇದು ಲೆಕ್ಕಾಚಾರ. ಇನ್ನು ಊಟ ಆದ ನಂತರ, ಅಂದರೆ ರ್ಯಾಂಡಮ್ ಟೆಸ್ಟ್ ಅದು, ಒಂದು ಊಟ ಆದಮೇಲೆ ಒಂದು ಟೂ ಅವರ್ಸ್ನಲ್ಲಿ ಒನ್ ಫಾರ್ಟಿವರೆಗೆ ಇದ್ದರೂ ಸಹ ಅದು ನಾರ್ಮಲ್ ರೇಂಜೇ. One forty to one ninety ಇದ್ದರೂ ನಾರ್ಮಲ್ ರೇಂಜೇ. ಅದಕ್ಕೆ ಜಾಸ್ತಿ ಇದ್ದರೆ ಪ್ರೀ ಡಯಾಬಿಟಿಸು ಡಯಾಬಿಟಿಸ್ ಕನ್ಸಿಡರ್ ಮಾಡ್ತೀವಿ. ಇದು ರೇಂಜ್, ನಾರ್ಮಲ್ ರೇಂಜಸ್ ಇವೆಲ್ಲ. ಇನ್ನೂ ಟೆಸ್ಟ್ ಸ್ವಲ್ಪ ಆಳವಾದ ಟೆಸ್ಟಿಗೆ ಹೋದರೆ, ಹೆಚ್ ಬಿ ಎ ಒನ್ ಸಿಗೆ ಹೋದರೆ ಫೈವ್ ಪಾಯಿಂಟ್ ಸೆವೆನ್ ಇದ್ದರೆ, ಆ ಥರ ಇದ್ದರೆ H B A one C ಅದು ನಾರ್ಮಲ್, ಅದು ಅದಕ್ಕೆ ನಮಗೆ ಏನು ಸಮಸ್ಯೆ ಇಲ್ಲ ಅಂತ ಅರ್ಥ. ಫೈವ್ ಪಾಯಿಂಟ್ಗಿಂತ ಸೆವೆನ್ ಜಾಸ್ತಿ ಇದ್ದು ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಪ್ರೀ ಡಯಾಬಿಟಿಕ್ ಅಂತ, ಅಂದರೆ ಇನ್ನೇನು ಡಯಾಬಿಟಿಕ್ ಬರುತ್ತೆ, ಹುಷಾರಾಗಿರಲಿ ಅಂತ. ಆರು ಪಾಯಿಂಟ್ ಐದಕ್ಕಿಂತ ಜಾಸ್ತಿ ಇದ್ದರೆ ಅದು ಡಯಾಬಿಟಿಸೇ, ಇನ್ನು ಡಾಕ್ಟರ್ ಹತ್ರ ಹೋಗ್ರಿ ಅಂತ. ಇದು ಮೂರು ಅಂಕಿಅಂಶಗಳು. ಇದೇ ಇದೇ ಇಲ್ಲಿ ನಡೆಸೋ ದೊಡ್ಡ ಮೋಸ, ಇಲ್ಲೇ ದೊಡ್ಡ ಮೋಸ ಇದು. ಯಾಕೆ ಅಂತ ಹೇಳಿದರೆ, ಹಿಂದೆ ಯಾಕೆ ಡಯಾಬಿಟಿಸ್ ಇರಲಿಲ್ಲ, ಈಗ ಯಾಕೆ ಬಂದಿದೆ ನಮ್ಗೆ ಅರ್ಥ ಆಗ್ತದೆ. ಹಿಂದೆ ಈ ಡಯಾಬಿಟಿಸ್ ಈ ಲೆವೆಲ್ಸ್ ಅಂತ ಹೇಳ್ತೀವಿ ನಾವು, ಈಗೇನು ಹೇಳಿದ್ರಲ್ಲ, ಫಾಸ್ಟಿಂಗಲ್ಲಿ ಒನ್ ಥರ್ಟಿ ಇದ್ದರೂ ಸಹ ಅದು ನಾರ್ಮಲ್ ರೇಂಜ್. ಅದು ಏನು ಮಾಡಿದರು ಈ ಅಂತಾರಾಷ್ಟ್ರೀಯ ಕೆಲ ಸಂಸ್ಥೆಗಳು, ಯು ಎನ್ ಒ ಹಾಗೆಲ್ಲ ಕಡಿಮೆ ಮಾಡಿದರು ಸ್ವಲ್ಪ. ಇದಿಷ್ಟು ಇದು ಇದು ಡಯಾಬಿಟಿಸ್ ಅಂದರು. ಅವರಂದಮೇಲೆ ನಮ್ಮ ದೇಶ ಫಾಲೋ ಮಾಡ್ತು. ಅದಕ್ಕೆ ಮೋಸ ಇಲ್ಲ ಬಿಡಿ, ಅದು ಪ್ರಶ್ನೆ ಬೇರೆ. ಇಲ್ಲಿ ಆರೋಗ್ಯದ ಜೊತೆಲಿ ಚೆಲ್ಲಾಟ ಆಡ್ತಿರ್ತಕ್ಕಂಥವ್ರು ಬೇರೆ ದೇಶದವರು, ನಮ್ಮ ದೇಶದವರು, ಅಥವಾ ವಿದೇಶಿ ಕಂಪ್ನಿಗಳಾರು, ಸ್ವದೇಶಿ ಕಂಪ್ನಿ ಎಲ್ಲ ಒಂದೇ. ಹಾಳು ಮಾಡ್ತಿರೋ ಹಾಳು ಮಾಡ್ತಿದ್ದಾರೆ ಅಷ್ಟೇ. ಯಾವ ದೇಶ ನಮ್ಗೆ ಯಾರು, ಯಾವ ಕಂಪ್ನಿ ಆದ ನಮಗೇನು, ಯಾವ ದೇಶದ ಕಂಪ್ನಿ ಆದ ನಮಗೇನು, ಮೋಸ ಅಂತೂ ಮಾಡ್ತಿದ್ದಾರೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಈಗ ಬೇರೆ ದೇಶದಲ್ಲಿರ್ತಕ್ಕಂಥ ಮೆಡಿಸಿನ್ಸ್ ನಾವಿಲ್ಲಿ ಸೇಲ್ ಮಾಡ್ತಾಯಿದ್ವಿ, ಬೇರೆ ದೇಶದಲ್ಲಿರ್ತಕ್ಕಂಥ ರೇಂಜಸ್ ನಾವಿಲ್ಲಿ ಫಾಲೋ ಮಾಡ್ತಾಯಿದ್ವಿ, ನಮ್ಮ ದೇಶ ಅನುಮತಿ ಕೊಟ್ಟಿರಬೇಕಲ್ಲ. ನಮ್ಮ ದೇಶದ ಸಾಚ ಅಂತ ಹೇಳ್ತಾ ಇದ್ದೀವಿ ಈ ವಿಚಾರದಲ್ಲಿ. ಆ ಮೋಸದಲ್ಲಿ ಅವರು ಭಾಗಿನೇ ಇರಲಿ.
ನಂತರ ಈ ಹೆಚ್ ಬಿ ಎನ್ ಸಿ ಆರು ಪಾಯಿಂಟ್ ನಾಲ್ಕು ಇದ್ದಾಗ ಸಹ ಅದು ನಾರ್ಮಲ್ ರೇಂಜ್ ಅಂತ ಕನ್ಸಿಡರ್ ಮಾಡ್ತಿದ್ವಿ ಹಿಂದೆ, ಅದನ್ನ ಈಗ ಕಡಿಮೆ ಮಾಡಿದ್ರು. ಫೈವ್ ಪಾಯಿಂಟ್ ಸೆವೆನ್ ಇದ್ದರೆ ನಾರ್ಮಲ್, ಅದಕ್ಕಿಂತ ಕಡಿಮೆ ಇದ್ದರೆ ನಾರ್ಮಲ್ ಅಂದರು. ಆರು ಪಾಯಿಂಟ್ ನಾಲ್ಕಿನ ಕಡಿಮೆ ಇದ್ದರೆ ಅದು ಪ್ರೀ ಡಯಾಬಿಟಿಸ್ ಅಂತ ಹೇಳಿದರು. ಈಗ ಮತ್ತೊಂದು ದೊಡ್ಡ ದರೋಡೆಗೆ ಅದೇ ಸ ಇಲ್ಲಿ ಅದರಿಂದ ಡಯಾಬಿಟಿಸ್ ಸಂಖ್ಯೆ ಜಾಸ್ತಿ ಅಂತ ಹೇಳ್ತಿದ್ದಾರೆ ಈಗ. ಯಾಕೆ ಅಂತ ಹೇಳಿದರೆ, ಆವಾಗ ಫಾಸ್ಟಿಂಗಲ್ಲಿ ಒನ್ ತರ್ಟಿ ಇದ್ದು ಸಹ ನಾರ್ಮಲೇ ಅಂತ ಹೇಳ್ತಿರುವಾಗ ಡಯಾಬಿಟಿಸ್ ರೋಗ ಕಡಿಮೆ ಇದ್ದರು. ಮತ್ತು ಈಗ ಮಾತ್ರೆ ಸೇಲ್ ಆಗಬೇಕಲ್ಲ, ಡಾಕ್ಟರ್ಸ್ಗೆ ಪೇಷಂಟ್ಸ್ ಬೇಕಲ್ಲ, ಅದಕ್ಕೆ ಅಂತಾರಾಷ್ಟ್ರೀಯ ಕಂಪ್ನಿಗಳ ಒತ್ತಡಕ್ಕೆ ಮಣಿದು ಯು ಎನ್ ಒ ಸಹ ಸಪೋರ್ಟ್ ಮಾಡಿ ಎಲ್ಲ ದೇಶಗಳಲ್ಲಿಯೂ ಒನ್ ಟೆನ್ಗಿನ್ನ ಕಡಿಮೆ ಇದ್ದರೆ ಮಾತ್ರ ನಾರ್ಮಲ್ ಅಂತ ಅವರು ಆ ಲೆವೆಲ್ಸನ್ನು, ಆ ಅಂಕಿಅಂಶ ಹೇಳಿದರು. ಹೇಳಿದ್ದರಿಂದ ಎಲ್ಲ ಕಡೆಯೂ ಡಯಾಬಿಟಿಸು ಡಯಾಬಿಟಿಸು ಡಯಾಬಿಟಿಸ್. ಈಗ ಮತ್ತೊಂದು ದೊಡ್ಡ ದೊಡ್ಡಕ್ಕೆ ಮುಂದಾಗ್ತಾಯಿದೆ ಇಡೀ ಪ್ರಪಂಚ. ಅದಕ್ಕೆ ಇನ್ನೂ ಕಡಿಮೆ ಮಾಡಿ, ನೂರ ಹತ್ತಲ್ಲ ನೂರು, ಇನ್ನೂ ಕಡಿಮೆ ಆದರೂ ಸಹ ಡಯಾಬಿಟಿಸೇ, ಪ್ರೀ ಡಯಾಬಿಟಿಸ್ ಅಂತ ಹೇಳ್ತೀವಿ ಅಂದಾಗ ಮತ್ತೆ ಜಾಸ್ತಿ ಆಗ್ತಾರೆ ಪೇಷಂಟ್ಸ್. ಪೇಷಂಟ್ ಜಾಸ್ತಿ ಅವ್ರು ಹಂಗೆ ಇದ್ದಾರೆ, ಪೇಷಂಟ್ಸ್ ಆಗ್ತಾಯಿದೆ, ಭಯ ಆಗುತ್ತದೆ ಮನುಷ್ಯನಿಗೆ. H B A one C ಇವತ್ತು ಐದು ಪಾಯಿಂಟ್ ಸೆವೆನ್ ಅಲ್ಲ ನಾರ್ಮಲು ಅಂಥೇಳಿ ಅದು five point five five point ತ್ರೀನೋ ಇರಬೇಕು, ಫೈವ್ ಪಾಯಿಂಟ್ ಫೋರ್ ಇರಬೇಕು ಅಂತ ಏನಾದರೂ ಯು ಎನ್ ಒ ಜಾರಿ ಮಾಡಿದರೆ, ಎಲ್ಲರಿಗೂ ಒಂದು ಪ್ರೋಟೋಕಾಲ್ ವ್ಯವಸ್ಥೆ ಕಳಿಸಿದರೆ ಈಗಿರ್ತಕ್ಕಂಥ ಜನರಿಗಿನ್ನ ಅರ್ಧಕ್ಕಿಂತ ಹೆಚ್ಚು ಜನ ಡಯಾಬಿಟಿಸ್ ಪೇಷಂಟ್ಸ್ ಆಗ್ತಾರೆ. ಡಯಾಬಿಟಿಸು ಆ ಜೀವನ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಿರೋದ್ರಿಂದ ಡಯಾಬಿಟಿಸ್ ಬರುತ್ತೆ ಸಹಜ. ನಮ್ಮ ಜೀವನ ಶೈಲಿ ನಾವು ಬದಲಾವಣೆ ಮಾಡ್ಕೋಬೇಕು. ತಪ್ಪು ತ ಆಹಾರ ನಿಯಮಗಳು ತಪ್ಪು ಮಾಡ್ತಾಯಿದ್ವಿ, ನಮ್ಮ ನಿದ್ದೆ ಮಾಡೋ ರೀತಿ ಇವೆಲ್ಲ ತಪ್ಪಿದಾವೆ ನಮ್ಮಲ್ಲಿ. ಆದರೂ ಅದನ್ನೇ ಆ ತಪ್ಪನ್ನೇ ಇವರು ಬಂಡವಾಳ ಮಾಡಿಕೊಂಡು ಇಲ್ಲದ ಅಂಕಿಅಂಶಗಳ ಹೇರಿ ಇಲ್ಲದ ಕಾಯಿಲೆ ಸೃಷ್ಟಿ ಮಾಡಿ ನಮ್ಮ ದೇಹಗಳಲ್ಲೆಲ್ಲ ಮಾತ್ರೆ ತುಂಬಿ ಆ ಡಯಾಬಿಟಿಸಿಂದ ಮತ್ತು ಬಿ ಪಿ ಬಿ ಪಿಯಿಂದ kidney problems, kidney heart problems, cholesterol, ಅದು ಇದು ಏನೇನೋ ಹೇಳಿ ಮನುಷ್ಯ ದುಡ್ಡು ಕೀಳ್ತಾನೇ ಇದ್ದಾರೆ, ಕೀಳ್ತಾನೇ ಇದ್ದಾರೆ, ಕೀಳ್ತಾನೇ ಇದ್ದಾರೆ. ಅಸಹ್ಯ ಆಗ್ತಾ ಇಲ್ವಾ? ಔಷಧಿ ಕಂಪನಿಗಳಿಗಿರ್ಬೋದು, ಸರ್ಕಾರಗಳಿಗೆ. ಔಷಧಿ ಕಂಪನಿ ಬಿಡಿ, ಅವರು ದುಡ್ಡುಗೋಸ್ಕರ ಬೇಕಾ ಮಾಡ್ತಾರೆ, ಅವ್ರ ಮೋಸ ಬೇರೆ ಥರ ಇದೆ, ಆಮೇಲೆ ಹೇಳ್ತೇನೆ ನಾನು. ಸರ್ಕಾರದ ಬಗ್ಗೆ ಮಾತಾಡ್ತಾರೆ ನಾನು, ಒಂದು ನಮ್ಮ ದೇಶದ ಸರ್ಕಾರದ ಬಗ್ಗೆ ಇವೆಲ್ಲ ಮೋಸ ಅಲ್ವಾ? I C M R ಏನು ಮಾಡ್ತಿದ್ದಾವೆ, ನಮ್ಮ ದೇಶದ ಸಂಸ್ಥೆಗಳು ಏನು ಮಾಡ್ತಿದ್ದಾವೆ?
ಗೊತ್ತಿಲ್ಲ ಅವ್ರಿಗಿದು, ಅವ್ರಿಗೆ ಗೊತ್ತಿಲ್ವಾ? ಗೊತ್ತಲ್ಲ ಇದು. ಅದು ನಾನು ಏನು ಈ ವಿಡಿಯೋ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎರಡು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರು ಹೇಳ್ತಿರೋ ಅಂಕಿಅಂಶಗಳು ಸರಿ ಇಲ್ಲ, ನಾರ್ಮಲ್ ರೇಂಜ್ ಏನು ಅಂತ ಹೇಳ್ತಾರೆ ಇವು ಸರಿ ಇಲ್ಲ. ಸ್ವಲ್ಪ ಜಾಸ್ತಿ ಇದ್ದರೂ ಸಹ ಅದು ನಾರ್ಮಲೇ. ಯಾವುದೇ ಔಷಧಿ ಇಲ್ಲದಂಗೆ ನಮ್ಮ ಆಹಾರ ನಿಯಮಗಳು, ನಮ್ಮ ನಿದ್ದೆ ಮಾಡೋ ರೀತಿ, ನೀರು ಕುಡಿಯೋ ರೀತಿ ಎಲ್ಲ ನಾವು ಮೇಂಟೈನ್ ಮಾಡಿದ್ರೆ ಒಂದೇ ಒಂದು ರೂಪಾಯಿ ಟ್ಯಾಬ್ಲೆಟ್ ಇದ್ದಂಗೆ ನಾವು ಜೀವನ ಸಾಗಿಸಬಹುದು. ನಮ್ಮ ದೇಹದಲ್ಲಿ ಯಾವುದೇ ಮಾತ್ರೆಗಳು ಅಗತ್ಯ ಇಲ್ಲ. ಜನರಿಗೆ ಈ ಜಾಗೃತಿ ಬೇಕು ಅಂತ ನಾವು ಈ ವಿಡಿಯೋ ಮಾಡ್ತೀವಿ. ಜನಜಾಗೃತಿ ಕಾರ್ಯಕ್ರಮ ಇದು. ಜನರಿಗೆ ನಾನು ಗೈಡೆನ್ಸ್ ಕೊಡ್ತಾ ಇದ್ದೀನಿ, ಮಾರ್ಗದರ್ಶನ ಕೊಡ್ತಾ ಇದ್ದೀನಿ. ಜನರಿಗೆ ಜನರ ಮೂಲಕ ಹೋರಾಟಕ್ಕೆ ಸಿದ್ಧವಾಗ್ತಾ ಇದ್ದೀನಿ, ಸಾತ್ವಿಕ ಹೋರಾಟ. ಈ ಈ ಏನು ನಮ್ಮ PRACTICE with Psychic Powerನ ಈ ಯೂಟ್ಯೂಬ್ ಚಾನಲ್ನ ಉದ್ದೇಶ ಅದು ಏನು? ಜಾಗೃತಿ, ಮಾರ್ಗದರ್ಶನ, ಹೋರಾಟ. ಇದು ಒಂದು ನಿಮ್ಗೆ ಹೇಳ್ತೇನೆ. ಈ ಎರಡನೇ ಡಿಮ್ಯಾಂಡ್ ಸರ್ಕಾರಕ್ಕೆ, ದಯಮಾಡಿ ಜನರಿಗೆ ನೀವು ಏನು ಸಹಾಯ ಮಾಡೋ ಅಗತ್ಯ ಇಲ್ಲ, ಅವ್ರು ಹಾಳು ಮಾಡಿದ್ರೆ ಸಾಕು. ಸ ಯಾ ರಾಜ್ಯ ಸರ್ಕಾರಗಳು, ಕೇಂದ್ರ ಎಲ್ಲ ಸರ್ಕಾರಗಳು, ಎಲ್ಲ ಸಂಸ್ಥೆಗಳು ನಮ್ಮ ದೇಶದ, ನೀವು ಸಹಾಯ ಮಾಡ್ಕೋಬೇಡಿ, ಕೈ ಕೈ ಮುಗಿತೀವಿ, ಸಹಾಯ ಮಾಡ್ಕೋಬೇಡಿ, ಅವ್ರು ಹಾಳು ಮಾಡ್ಕೋಬೇಡಿ. ನೀವು ಒಂದು ನೇ ದಿಟ್ಟ ಹೆಜ್ಜೆ ತಗೊಳ್ಳಿ, ಒಂದು ಧೀರವಾದ ಒಂದು ಸ್ಥಿರವಾದ ಒಂದು ಇದು ತಗೊಳ್ಳಿ ಧೈರ್ಯವಾಗಿ. I C M ಈಗ ಏನು ಯು ಎನ್ ಇರ್ಬೋದು, ಬೇರೆ ಬೇರೆ ಕಂಪನಿಗಳ ಏನು ಮಾರ್ಗದರ್ಶನಗಳು ಅವು ನಮಗೆ ಬೇಕಾಗಿಲ್ಲ. ನಮ್ಮಲ್ಲಿ ಬೇಕಾದಷ್ಟು ತಜ್ಞರಿದ್ದಾರೆ, ಆ ತಜ್ಞ ಕರೀರಿ. ಆಯುರ್ವೇದಿಕ್ ಡಾಕ್ಟರ್ಸ್ ಇದ್ದಾರೆ, ಅಲೋಪತಿ ಡಾಕ್ಟರ್ಸ್ ಇದ್ದಾರೆ, ವಿಜ್ಞಾನಿಗಳಿದ್ದಾರೆ, ಬೇರೆ ಬೇರೆ ನ್ಯಾಚುರೋಪತಿ ಎಲ್ಲ ಕರೀರಿ. ಯಾವುದು ನಾರ್ಮಲಪ್ಪ ಶುಗರಿಗೆ ಚರ್ಚೆ ಮಾಡಿ, ಪರಿಶೋಧನೆ ಸಂಶೋಧನೆ ಮಾಡಿ. ನೀವು ನಿರ್ಧಾರ, ನಾನು ಹೇಳ್ತಿಕೊಂಡೆ ಬೆಳಗ್ಗೆ ನಿರ್ಧಾರ ತಗೊಳ್ಳೋ ನಾನು ಹೇಳ್ತಾ ಇಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ. ಸಾಕಷ್ಟು ವಿಶ್ವ ಒಂದು ಪರಿಶೋಧನೆ ಮಾಡಿ, ಸಹಜವಾಗಿಯೇ ಆ ಲೆವೆಲ್ಸು ಸ್ವಲ್ಪ ರೈಸ್ ಆಗ್ತದೆ. ಆವಾಗ ಆಟೋಮ್ಯಾಟಿಕಲಿ ಡಯಾಬಿಟಿಸ್ ಪೇಷಂಟ್ಸು ನಮ್ಮಲ್ಲಿ ತುಂಬ ಕಡಿಮೆ ಆಗ್ತಾರೆ. ಇದ್ದಾರೆ ಪೇಷಂಟ್ಸ್ ಇಲ್ಲ ಅಂತಲ್ಲ, ಕಡಿಮೆ ಆಗ್ತಾರೆ. ಇದು ನಾನು ಸರ್ಕಾರಕ್ಕೆ ಡಿಮ್ಯಾಂಡ್. ಇದು ನಾನೊಬ್ಬ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಾನು ಡಿಮ್ಯಾಂಡ್ ಮಾಡಿದ ಕೂಡಲೇ ಅವ್ರು ಕೇಳ್ತಾ ಅಂತ ನನ್ನ ನಂಬಿಕೆ, ಆ ಥರ ಏನಿಲ್ಲ. ಆದರೆ ಈ ಕೂಗು ಜಾಸ್ತಿ ಆಗ್ತಾ ಹೋಗ್ತದೆ, ಬರ್ತಾ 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 ನನ್ನ ನನ್ನ ಮೂಲಕ ಬೇರೆ ಇನ್ಸ್ಪೈರ್ ಆಗ್ತಾರೆ, ಅಥವಾ ಜನರಿಗೆ ಸಹ ಇನ್ಸ್ಪಿರೇಷನ್ ಬರ್ತದೆ, ಜನರಿಗೆ ಜಾಗೃತಿ ಬರ್ತದೆ, ಹೋರಾಟ ಮಾಡ್ತಾರೆ. ಆಗ ಎಂದೋ ಒಂದಿನ ಆ ಲೆವೆಲ್ಸ್ ಕಡಿಮೆ ಆದಾಗ, ಅಥವಾ ಈ ಡಯಾಬಿಟಿಸ್ ಎಂಬುದು ಇದು ರೋಗ ಅಲ್ಲ, ಸಮ ಇದು ಸಮಸ್ಯೆ, ನಾನು ಹೋರಾಡಿಸ್ಕೋಬೇಕು, ಹೋರಾಡಿಸಬಹುದು ಮೆಡಿಸಿನ್ಸ್ ಇಲ್ದಂಗೆ ಅಂತ ಅರಿವಾದಾಗ ಅದಕ್ಕೆ ಸಂಬಂಧಪಟ್ಟ ಶಿಷ್ಟಾಚಾರ ಬರ್ತದೆ, ಪ್ರೋಟೋಕಾಲ್ ಬರ್ತದೆ, ಇದಕ್ಕೆ ಸು ಸುಲಭ ಪರಿಹಾರ ಅದು. ಇದಕ್ಕೆ ನಾನು ಜನರಿಗೆ ಏನು ಹೇಳ್ತಾ ಇದ್ದರೆ, ನಿಮಗೆ ಆ ಸಮಸ್ಯೆ ಬಂದಾಗ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವುದೇ ರೀತಿಯ ಹಣ ಇಲ್ಲದಂಗೆ ನಾನು ನಿಮಗೆ ವಾಸಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಹೇಳಿದರೆ ಇದು ಜಾಗೃತಿ, ಮಾರ್ಗದರ್ಶನ, ಹೋರಾಟ. ಆವಾಗ ಈಗ ನೀವು ನಮಗೆ ಆ ನೈತಿಕ ಬಲ ಕೊಟ್ಟಾಗ ಸರ್ಕಾರ ಮಾತು ಕೇಳೇ ಕೇಳ್ತಾರೆ. ಇದು ಹೇಗೂ ಡೆಮೋಕ್ರಸಿ, ಇದು ನಮ್ಮದೇನು ಡಿಕ್ಟೇಟರ್ಶಿಪ್ ಅಲ್ಲ ನಮ್ಮ ದೇಶ. ಸರ್ಕಾರಕ್ಕೆ ಇಷ್ಟ ಇಲ್ಲದಿದ್ದರೂ ಸಹ ಜನರು ಕೂಗು ಹೆಚ್ಚಾದಾಗ ಆ ಜನರ ಪರ ಕೆಲಸ ಮಾಡೋಕ್ಕೆ ಸರ್ಕಾರಗಳು ಹಾನಿ ಆಗ್ತವೆ. ಇದು ಇವತ್ತಿನ ಈ ವಿಡಿಯೋನ ಒಂದು ನನ್ನ ಉದ್ದೇಶ. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.